ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಟಿ ಆರ್ ಡಿ ಚಾನಲ್ಗೆ ತಮಗೆಲ್ರಿಗೂ ಪ್ರೀತಿಯ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇದು ಸೊ ಇದುವರೆಗೂ ನೀವು ನೋಡಿದ ಎಲ್ಲ ಎಪಿಸೋಡ್ಸ್ಗಳನ್ನು ಬಹಳಷ್ಟು ಸಪೋರ್ಟ್ ಕೊಟ್ಟಿದ್ದೀರಿ. ಇದು ಕೊನೆಯ ವಿಡಿಯೋ ಆಗಿದೆ. ಶ್ರೀ ಶಬ್ದ ಚೌಡೇಶ್ವರಿ ದೇವಸ್ಥಾನದ ವಿಜಯದಶಮಿಯ ಕೊನೆಯ ಉತ್ಸವದ ಒಂದು ವಿಡಿಯೋ. ಕೊನೆಯದಾಗಿ ಇದೊಂದು ವಿಡಿಯೋವನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ನೀವು ಇದಕ್ಕೂ ಸಹ ಸಹಕಾರ ಕೊಡ್ತೀರಾ ಅಂತ ಭಾವಿಸಿದ್ದೀನಿ. ಸೊ ಪೂಜೆ ಸ್ಟಾರ್ಟ್ ಆಗಿದೆ. ಬನ್ನಿ ಮುಡಿಯುವ ಶಾಸ್ತ್ರದ ಪೂಜೆಗಳು ಪ್ರಾರಂಭವಾಗಿದೆ. ಅಮ್ಮನವರನ್ನು ಸ್ಥಾಪನೆ ಮಾಡಿದ್ದಾರೆ. ಸೊ ಅಲ್ಲಿ ಶ್ರೀ ಶಬ್ದ ಚೌಡೇಶ್ವರಿ ದೇವಸ್ಥಾನದ ಟ್ರಸ್ಟಿಯವರು ಗೋಪಾಲ ಗೋಪಾಲಯ್ಯ ಅವರು ಪೂಜೆಗೆ ಕೂತ್ಕೊಂಡಿದ್ದಾರೆ. ಸೊ ಇನ್ನೇನು ಬನ್ನಿ ಮುಡಿಯುವ ಶಾಸ್ತ್ರಕ್ಕೆ ನಾವು ಬಹಳ ಹತ್ತಿರವಾಗಿದ್ದೀವಿ. ಸೊ ಬನ್ನಿ ಪೂಜೆ ವೀಕ್ಷಣೆ ಮಾಡೋಣ. ನಂತರ ಮತ್ತೆ ನಾನು ನಿಮ್ಮ ಜೊತೆ ಮಾತಾಡ್ತೀನಿ ಫ್ರೆಂಡ್ಸ್.
ಮಹಾಗಣಾಧಿಪತೇ ನಮಃ. ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪತಿ ತೇಂಗ್ರೇಗಂ ಸ್ಮರಾಮಿ. ಆವಾಹ ದೇವತಾಭ್ಯೋ ನಮೋ ನಮಃ. ಶಬ್ದಚೌಡೇಶ್ವರ ದೇವತಾಭ್ಯೋ ನಮೋ ನಮಃ. ಪೂಜಾ ಪ್ರಾರಂಭಕಾಲ ಮುಹೂರ್ತ ಸುಮುಹೂರ್ತೋಸ್ತು ಭವಂತು ಪರಂತು ಪೂಜಾ ಪ್ರಾರಂಭಕಾಲ ಮುಹೂರ್ತ ಸುಮುಹೂರ್ತೋಸ್ತು ಮಹಾಪುರುಷ ವಿಷ್ಣು ವಿಷ್ಣು ವಿಷ್ಣುರಾಜ್ಞಾ ಪ್ರವರ್ತಮಾನ ಸಾಧ್ಯ ಬ್ರಹ್ಮಣ ದ್ವಿತೀಯ ಪರಾರ್ಧ್ವೇ ಶ್ರೀರೇ ಶ್ವೇತವರಕಲ್ಪೆ ವೈವಸ್ತಮನಂತರೆ ಕಲಿಯುಗೆ ವರ್ತಮಾಪಾದೆ ಜಂಬದ್ವೀಪೆ ಭರತಖಂಡೆ ಭಾರತವರ್ಷೆ ಮಹಾಮೇರು ದಕ್ಷಿಣೆ ಭಾರತ ಶ್ರೀಮದ್ಗೋದಾವರ್ಯಾ ಶುಭದಕ್ಷಿಣೆ ತೀರೆ ಗೋಕರ್ಣಮಂಡಲೆ ಗೋರಾಷ್ಟ್ರದೇಶೆ ಸಹ್ಯಪರ್ವತೆ ಶಾಲೇಮಾಂತಿಕಾಬ್ದಸ್ಮಿನ್ ವರ್ತಮಾನಕಾಲ ನಾಮ ವ್ಯಾವಹಾರಿಕೆ ಕ್ರೋಧಿ ನಾಮ ಸಂವತ್ಸರೆ ದಕ್ಷಿಣಾಯನೆ ಶರದೃತು ಆಶ್ವೀಜ ಮಾಸೆ ಶುಕ್ಲೆ ವಿದ್ಯಾಯಾಂ ದಶಮ್ಯಾಯಾಂ ಶುಭತಿದ್ವಾಸರಸ್ವಾಸರಿಂದು ಮಂದವಾಸರ ಶನಿವಾಸರಿಕ್ತಾಯಾಮ್ ಏವಂ ಗುಣಗಣ ವಿಶೇಷಣ ವಿಶಿಷ್ಟಾಯಾಂ ಪುಣ್ಯಾಪುಣ್ಯಕಾಲೆ ಮಹಾಪುಣ್ಯ ಶುಭಚಿತಸ್ಯ ಯಜಮಾನಸ್ಯ ಗೋತ್ರೋತ್ಪನ್ನಸ್ಯ ವಿಷ್ಣು ಗೋತ್ರದೇಶ
ಕೂತ್ಕೊಳ್ಳಿ, ಬಂದು ಕೂತ್ಕೊಳ್ಳಿ.
ಪುರೋಧನಕ್ಷತ್ರ ಮಿಥಾತಸ್ಯ ಕೀರ್ತನ ಗೌಡ ನಾಮಧೇಯಸ್ಯ ಮೃಗಶಿರಾ ನಕ್ಷತ್ರ ಮಿಥುನಾಥಸ್ಯ ಜಯರಾಮ್ ನಾಮಧೇಯ ಕವಿತಾ ನಾಮ್ಯ ಪುಷ್ಯಮೇ ನಾಮ್ಯ ಹನೀಶ್ ಗೌಡ ನಾಮಧೇಯ ಬೈಲಮ್ಮ ನಾಮ್ಯ ಸರ್ವೇಷಾಣ ಮಮ ಸಕುಟುಂಬಾನಾಂ ಕ್ಷೇಮಸ್ಥೈರ್ಯಧೈರ್ಯಾಯುರಾರೋಗ್ಯೈಶ್ವರ್ಯಾಭಿವೃದ್ಧ್ಯರ್ಥಂ ಚಿಂತಿತಾಮನಯ ಸದ್ಲಕ್ಷಣ ಸದಾಚಾರ ಮಾತೃ ಪರಿಪಾಲನಾ ವಾಕ್ಯತ ಸಾಂಗತ ಫಲ ಸಿದ್ಧ್ಯರ್ಥಂ ಮಮ ಸಂಕಲ್ಪಿತ ಸಕಲ ಕಾರ್ಯ ವಿಜಯ ದಿಗ್ವಿಜಯ ಪ್ರಾಪ್ತ್ಯರ್ಥಂ ಸಪರಿವಾರ ಶುಭ ದಿವಸೆ ದಸರಾ ಮಹೋತ್ಸವ ಅಂಗಭೂತ ಗುರುಮುಖೇನ ಪ್ರಾರ್ಥನಾ ಪೂರ್ವಕ ಶುಭ ದಿವಸೆ ಶಬ್ದಚೌಡೇಶ್ವರಿ ಉತ್ಸವ ಪೂರ್ವಕ ಶಮಿ ಪೂಜಾ ಆರಾಧನಾ ಸಂಪೂರ್ಣ ಫಲ ಪ್ರಾಪ್ತಿ ಅರ್ಥಂ ಅಗ್ನಿಭಯ ಜಲಭಯ ಚೋರಭಯ ವಾಹನಭಯ ವಿಷ ಸರ್ಪ ಜಂತು ಭಯ ನಿವಾರಣ ಅರ್ಥಂ ಮಾಟ ಮಂತ್ರ ಧಾರಣ ಸ್ತಂಭನ ಮೋಹನ ಆಭಿಚಾರಿಕ ಕೃತ್ತಿಕ ಮಾದಿ ದೋಷ ನಿವಾರಣ ಅರ್ಥಂ ಸಕಲ ಕಾರ್ಯ ಯಶಸ್ಸು ಪ್ರಾಪ್ತ್ಯರ್ಥಂ ಸಕಲ ವಿಘ್ನದೋಷ ನಿವಾರಣ ಅರ್ಥಂ ಪ್ರಥಮ ವರ್ಷೇನ ಉತ್ಸವ ಪೂರ್ವಕ ಶಮಿ ಪೂಜಾ ಆರಾಧನಾ ಸಂಪೂರ್ಣ ಫಲ ಪ್ರಾಪ್ತಿ ಪೂರ್ವಕ ಯಥಾಶಕ್ತಿ ತಥಾ ಭಕ್ತಿ ಜ್ಞಾನೇನ ಶಬ್ದಚೌಡೇಶ್ವರಿ ಶಮಿ ಪೂಜಾ ಮಹಾಗಣಪತಿ ಪೂಜಾ ಆರಾಧನಾ ಆಖ್ಯಂ ಕರ್ಮ ಕರಿಷ್ಯೆ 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 ಕಾರಯಿಷ್ಯೆ.
ಚೂರು ಹಿಂದೆ ಏನು ಕಾಣಲ್ಲ.
ನೋಡಿ, ಪ್ರಾರ್ಥನೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಗುರುಮುಖಿಯನ್ನಾಗಿರ್ತಕ್ಕಂಥ ಒಂದು ವಾಕ್ಯವನ್ನ ಇವತ್ತಿನ ದಿವಸ ನಾವು ಪಾಲನೆಯನ್ನು ಮಾಡ್ತಾ ಇದ್ದೀವಿ. ಏನಪ್ಪಾ ಅಂದ್ರೆ ಶಬ್ದಚೌಡೇಶ್ವರ ಉತ್ಸವ ಮೂಲಕ ಶಮಿ ಪೂಜೆ ಬನ್ನಿ ಪೂಜೆಯನ್ನು ಮಾಡುತ್ತಾ ಗುರುಗಳು ಹೇಳಿದ್ದಾರೆ. ಅದಕ್ಕೋಸ್ಕರ ಈ ದಿವಸ ಗುರುಮುಖಿಯನವಾಗಿ ದೇವತಾ ಆರಾಧನೆಯನ್ನು ಮಾಡ್ತಾ ಇದ್ದೀವಿ. ಮತ್ತು ಈ ದೇವತಾ ಆರಾಧನೆ ಪ್ರತಿ ವರ್ಷವೂ ಕೂಡ ವರ್ಷ ವರ್ಷ ಇದೇ ರೀತಿಯಾಗಿ ನೆರವೇರಿಸಿಕೊಡಬೇಕು. ದೇವತಾ ಅನುಗ್ರಹ ಸಂಪೂರ್ಣವಾಗಿ ಇಲ್ಲಿ ಬಂದಿರತಕ್ಕಂಥ ಎಲ್ಲರಿಗೂ ಮತ್ತು ನಮ್ಮ ಕುಟುಂಬಕ್ಕೂ ಪ್ರಾಪ್ತವಾಗಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ಕೊಬಿಡಿ. ಅವಾಯಿತ ದೇವತಾಭ್ಯೋ ನಮೋ ನಮಃ. ಸಂಕಲ್ಪ್ಯ ಸಪರಿವಾರ ದೇವತಾಭ್ಯೋ ನಮೋ ನಮಃ. ಓಂ ಅವಾಯಿತ ದೇವತಾ ನಿರ್ವಿಘ್ನದ ಮಹಾಗಣಪತಿ ಪ್ರಾರ್ಥನಂಚ ಕರಿಷ್ಯೆ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಿ. ಆವಾಹಿತ ದೇವತಾಭ್ಯೋ ನಮೋ ನಮಃ. ಮಹಾಗಣಪತಿ ದೇವತಾಭ್ಯೋ ನಮೋ ನಮಃ. ಧ್ಯಾನಾವಾಹನಾದಿ ಪಂಚೋಪಚಾರ ಪೂಜಾ ಆರಾಧನಂ ಸಮರ್ಪಯಾಮಿ. ಸಪರಿವಾರ ದೇವತಾ ಶಬ್ದಚೌಡೇಶ್ವರಿ ದೇವತಾಭ್ಯೋ ನಮೋ ನಮಃ. ಪ್ರಾರ್ಥನಂಚ ಕರಿಷ್ಯೆ. ಶಬ್ದಚೌಡೇಶ್ವರಿಯನ್ನ ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ. ಮಾಡಿರ್ತಕ್ಕಂಥ ಪೂಜೆ ಸಂಪೂರ್ಣವಾಗಿ ಫಲಪ್ರಾಪ್ತವಾಗಬೇಕು. ಅದೇ ರೀತಿಯಾಗಿ ಮಾಡಿರ್ತಕ್ಕಂಥ ಪೂಜೆಯಲ್ಲಿ ಏನಾದರೂ ನ್ಯೂನಾತಿ ದೋಷಗಳಿದ್ದರೆ ಎಲ್ಲವನ್ನ ನಿವಾರಣೆಯನ್ನ ಮಾಡಿ ಪ್ರತಿ ವರ್ಷವೂ ಕೂಡ ವಿಜೃಂಭಣೆಯಿಂದ ನಿನ್ನ ಆರಾಧನೆಯನ್ನು ಕೂಡ ಮಾಡುವಂತಹ ಶಕ್ತಿ ಭಕ್ತಿ ಯೋಗವು ನಮಗೂ ನಮ್ಮ ಕುಟುಂಬಕ್ಕೂ ಮತ್ತು ಈ ಒಂದು ಗ್ರಾಮಕ್ಕೆ ಪ್ರಾಪ್ತವಾಗಲಿ ಅಂತೇಳಿ ಶಬ್ದಚೌಡೇಶ್ವರಿಯನ್ನ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಓಂ ಜಾತವೇದ ಚೇತುನವಾಮತೋಮರಾತಿ ಯತೋ ನಿದಾತಿ ವೇದಃ ಸನಃ ಪರಶತೆ ದುರ್ಗಾನ ವಿಶ್ವಾನಾವೇ ವಿಶಂತಂ ದುರಿತಾಜಗ್ನಿರಾಮಗ್ನಿವರ್ಣಂ ತಪಸಾಚಲಂತೆ ವೈರೋಚನೆ ಕರ್ಮಬಲೆ ದುರ್ಗಾಂ ದೇವೀ ಶರಣಮಹಂ ಪ್ರಪದ್ಯೆ. ಸುತರಸಿ ತರಸೇ ನಮಃ. ಓಂ ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಆವಾಹಿತ ದೇವತಾಭ್ಯೋ ನಮೋ ನಮಃ. ಓಂ ಶಮಗ್ನಿರಗ್ನಿವಿಸ್ಕರ ಧ್ವಜನ್ನತ್ತಮದ ಸೂರ್ಯಾಶಮಾತು ಪ್ರಭಸೃತ ಶನ್ನೋ ದೇವಿರ್ವಶ್ಯಾಪೋ ಭವಂತು ವೇದಯೇ ಶಯ್ಯಾವೃತ್ತಂತನಃ ಸಪರಿವಾರ ದೇವತಾಭ್ಯೋ ನಮೋ ನಮಃ. ಶಿವದೇವತಾಭ್ಯೋ ನಮೋ ನಮಃ. ಶಬ್ದಚೌಡೇಶ್ವರ ದೇವತಾಭ್ಯೋ ನಮಃ. ಓಂ ಭೂ ಓಂ ಭುವಃ ಓಂ ಸ್ವ ಭೂರ್ಭುವಸ್ವಾವಾಯ ದೇವತಾಭ್ಯೋ ನಮೋ ನಮಃ. ಶಬ್ದಚೌಡೇಶ್ವರ ಶಮಿ ದೇವತಾಭ್ಯೋ ನಮೋ ನಮಃ. ಪ್ರಾರ್ಥಯಾಮಿ ನಮಸ್ಕರೋಮಿ. ಆವಾಹಿತ ದೇವತಾಭ್ಯೋ ನಮೋ ನಮಃ. ಮೂರು ಉದ್ಧರಣೆ ನೀರು ತುಳಸಿ ಬಿಡಿ. ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ. ಆವಾಹಯಾಮಿ ರತ್ನಸಿಂಹಾಸನಂ ಸಮರ್ಪಯಾಮಿ. ಪಾದಯೋ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ. ಹಸ್ತಯೋ ಅರ್ಘ್ಯಮರ್ಘ್ಯಂ ಸಮರ್ಪಯಾಮಿ. ಮುಖೇ ಆಚಮನೀಯಂ ಸಮರ್ಪಯಾಮಿ. ಸರ್ವಾಂಗೆ ಸ್ನಾನಮಹಂ ಸಮರ್ಪ ಸ್ನಾನಮಹಂ ಕರಿಷ್ಯೆ. ಓಂ ಸದ್ಯೋ ಜಾತಂ ಪ್ರಪದ್ಯಾಮಿ. ಸದ್ಯೋ ಜಾತಾಯ ವೈ ನಮೋ ನಮಃ. ಭವೇ ಭವೇನಾತಿ ಭವೇ ಭವಸ್ತಮಾನ್ ಭವದ್ಭವಾಯ ನಮಃ. ಶುದ್ಧೋದಕೇನ ಸ್ನಾಪಯಾಮಿ. ವಸ್ತ್ರಂ ಗ್ರಹಾಣ ದೇವೇಶ ಪದ್ಮಪತ್ರಾಯ ತೀಕ್ಷಣ ನಾನಾವರ್ಣ ವಿಚಿತ್ರಾಢ್ಯ ಸರ್ವಸೌಖ್ಯೋ ವ್ರತೋ ಭವ. ವಸ್ತ್ರಯುಗ್ಮಂ ಸಮರ್ಪಯಾಮಿ. ಯಜ್ಞೋಪವೀತಂ ಪರಮಂ ಪವಿತ್ರಂ ಪ್ರಜಾಪತೇ ಸಹಜ ಪುರಸ್ತಾತ್ ಆಯುಷ್ಯಮಗ್ರಂ ಪ್ರಥಮಂ ಚ ಸುಬ್ರಹ್ಮಯಜ್ಞೋಪವೀತಂ ಬಲಮಸ್ತು ತೇಜಃ. ಉಪವೀತಂ ಸಮರ್ಪಯಾಮಿ. ಚಂದನಾಕರಕಸ್ತೂರಿ ರೋಚನಾಂ ಕುಂಕುಮಾನ್ವಿತ ಶ್ರೀಗಂಧಂ ಚಾರಕರ್ಪೂರ್ಣಂ ಲೇಪನಂ ಪ್ರತಿಗೃಹ್ಯತಾಂ. ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಶಕ್ತಿ ರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ.
ಓಂ ಕಾಳಿ ನಿರ್ಮಲಾ ನಿರ್ಧೂತ ಭೈರವಿ ಕೋದಂಡನ ಮೂಲಕೆ ಸರಾಗೇ ಸಾಧ್ವಿ ಸ್ವಾಹಾವಾಯ ದೇವತಾಭ್ಯೋ ನಮೋ ನಮಃ. ಓಂ ಅಕ್ಷತಾನ್ ಧವಲಾಕಾರ ಶಾಲಿ ತಂಡುಲ ಮಿಶ್ರಿತಾನ್ ಅನಂತಾಯ ನಮಸ್ತುಭ್ಯಂ ಅಕ್ಷತಾನ್ ಪ್ರತಿಗೃಹ್ಯತಾನ್ ಅಕ್ಷತಾನ್ ಸಮರ್ಪಯಾಮಿ. ಸುಗಂಧೇನ ಪುಷ್ಪಾಣಿ ಮಾಲ್ಯಾನಿ ವಿವಿಧಾನಿ ಚ ಸಂಪಾದಿತಾನಿ ರಮ್ಯಾಣಿ ಪುಷ್ಪಾಣಿ ಪ್ರತಿಗೃಹ್ಯತಾ ಪುಷ್ಪಾಣಿ ಸಮರ್ಪಯಾಮಿ. ನಾಮಪೂಜಾಂ ಕರಿಷ್ಯೆ. ಓಂ ಸುಮುಖಾಯ ನಮಃ, ಏಕದಂತಾಯ ನಮಃ, ಕಪಿಲಾಯ ನಮಃ, ಗಜಕರ್ಣಕಾಯ ನಮಃ, ಲಂಬೋದರಾಯ ನಮಃ, ವಿಕಟಾಯ ನಮಃ, ವಿಘ್ನರಾಜಾಯ ನಮಃ, ನಾರಾಯಣಾಯ ನಮಃ, ಕೇಶವಾಯ ನಮಃ, ನಾರಾಯಣಾಯ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ, ಪ್ರಕೃತೇ ನಮಃ, ವಿಕೃತೇ ನಮಃ, ವಿದ್ಯಾಯ ನಮಃ, ಸರ್ವಭೂತಿತ ಪ್ರದಾಯಿನೇ ನಮಃ, ತಾಮಸಾಯ ನಮಃ, ನಿಯತಾಯ ನಮಃ, ದಾರ್ಯೇ ನಮಃ, ಕಾಲೇ ನಮಃ, ಮಹಾಕಾಳೇ ನಮಃ, ಮಹಾಲಕ್ಷ್ಮೀ ನಮಃ, ಸರ್ವಭೂತಿತ ಪ್ರದಾಯಿನೇ ನಮಃ, ಸ್ವಾಹಾಯ ನಮಃ, ಸುಧಾಯೇ ನಮಃ, ಧನ್ಯಾಯ ನಮಃ, ಹಿರಣ್ಮಯ ನಮಃ. ಓಂ ಸೂರ್ಯಾಯ ನಮಃ, ಚಂದ್ರಮಸೇ ನಮಃ, ಅಂಗಾರಕಾಯ ನಮಃ, ಬುಧಾಯ ನಮಃ, ಬೃಹಸ್ಪತೇ ನಮಃ, ಶುಕ್ರಾಯ ನಮಃ, ಶನೇಶ್ವರಾಯ ನಮಃ, ರಾಹವೇ ನಮಃ, ಕೇತವೇ ನಮಃ. ಓಂ ಅವಾಯಿತ ದೇವತಾಭ್ಯೋ ನಮೋ ನಮಃ. ನಾಮಪೂಜಾಂ ಸಮರ್ಪಯಾಮಿ. ನಾಮಪೂಜಾರಾಧನಂತರೇಣ ಧೂಪದೀಪಾರಾಧನಂಚ ಕರಿಷ್ಯೆ. ಅವಾಯಿತ ದೇವತಾಭ್ಯೋ ನಮೋ ನಮಃ. ಓಂ ವನಸ್ಪತಿರದೋತ್ಪನ್ನೋ ಗಂಧಾಢ್ಯೋ ಗಂಧ ಉತ್ತಮ ಆಗ್ರೇಯ ಸರ್ವದೇವಾನಾಂ ಧೂಪೋಯಂ ಪ್ರತಿಗೃಹ್ಯತಾಂ. ದೂರಸೇ ದೂರದೂರ್ವಂತಂ ದೂರದೋಸ್ಮಾನ್ ದೂರ್ವಚಿತಂ ದೂರ್ವಯಮಯ ದೂರ್ವಾಮಹ ಧೂಪಮಾಗ್ರಾಪಯಾಮಿ. ಓಂ.
ಯಾರು ಹಾಕ್ಬೇಡಿ. ಅವಾಯಿತ ದೇವತಾಭ್ಯೋ ನಮೋ ನಮಃ. ಪಶ್ಚಾತ್ ಮಂಗಲಮಯ ಸಮರ್ಪಯ. ಯಾರು ಹೂ ಹಾಕ್ಬೇಡಿ. ಇಂದಿರಾರಮಣ ಗೋವಿಂದ, ಚೌಡೇಶ್ವರಿ ಪಾದಾರವಿಂದ ಗೋವಿಂದ, ಅಮ್ಮ ದೇವಿ ಪಾದಾರವಿಂದ ಗೋವಿಂದ, ಚಾಮುಂಡೇಶ್ವರಿ ಪಾದಾರವಿಂದ ಗೋವಿಂದ, ಪಾರ್ವತಿ ಪತಯೇ. ದೇವತಾಭ್ಯೋ ನಮೋ ನಮಃ. ಪ್ರಾರ್ಥಯಾಮಿ. ಸತ್ಯಾಸಂ ತೇಜಮಾನಸ್ಯ ಕಾಮ ಆಹ ಪರಿವಾರ ದೇವತಾಭ್ಯೋ ನಮೋ ನಮಃ. ಇದಮರ್ಘ್ಯಂ ಸಮರ್ಪಯಾಮಿ. ಆವಾಯ ದೇವತಾಭ್ಯೋ ನಮೋ ನಮಃ. ಸ್ವಸ್ತಿ ಶ್ರದ್ಧಾಮಿದಂ ಯಶಪ್ರಜ್ಞಾ ವಿದ್ಯಾಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜಮಾರೋಗ್ಯಂ ದೇಹಿ ಮೇ ಪರಮೇಶ್ವರ. ಅಲ್ಲಿ ದೈವೇ ಸುರೇಶ್ವರ ಗತಂ ಪಾಪಂ ಗತಂ ಗತಂ ದಾರಿದ್ರ್ಯ ಅದೆಲ್ಲ ಗತಂ ಏವ ಚ ಆಗತಾತು ಕಥಂ ಪಶ್ಯ ಪುಣ್ಯಾಚಿತವ ದರ್ಶನ ಗತವರ್ತಮಾನಕಾಲೇ ಕ್ರೋಧಿನಾಮ ಸಂವತ್ಸರ ದಕ್ಷಿಣಾಯನೆ ಶರದ್ ಶರದೃತಾಶ್ರೀಜಮಾಸೆ ಶುಕ್ಲಪಕ್ಷಧ್ಯಾಯಾಂ ಸಪ್ತಮೀನಾಂ ಪೂಜಾಮಧ್ಯೆ ವರ್ಣಾಂ ಕೃಷ್ಣಾರ್ಪಣಮಸ್ತು. ಪ್ರಸಾದಂ ದೇಹಿ. ಪ್ರಸಾದೋ ಅಸ್ತು. ಸ್ವಲ್ಪ ತೆಗೆದುಕೊಳ್ಳಿ. ಅವಾಯಿತ ದೇವತಾಭ್ಯೋ ನಮೋ ನಮಃ. ಸಂಪೂರ್ಣ ಅನುಗ್ರಹ ಪ್ರಾಪ್ತಿರಸ್ತು. ದೇವತಾ ಅನುಕೂಲತಾ ಫಲಸಿದ್ಧಿರಸ್ತು. ಎದ್ದು ನಿಂತ್ಕೊಳ್ಳಿ, ಎದ್ದು ನಿಂತ್ಕೊಳ್ಳಿ. ದೇವ್ರಿಗೆ ಒಂದು ನಮಸ್ಕಾರ ಮಾಡ್ಕೊಳ್ಳಿ. ಅವಾಯಿತ ದೇವತಾಭ್ಯೋ ನಮೋ ನಮಃ. ಓಂ.
ನೋಡಿದ್ರಲ್ಲ ಫ್ರೆಂಡ್ಸ್, ಇದುವರೆಗೂ ಪುರೋಹಿತರು ಎಷ್ಟು ಚೆನ್ನಾಗಿ ಬನ್ನಿ ಮುಡಿಯುವ ಶಾಸ್ತ್ರದ ಪೂಜೆಯನ್ನು ಮಾಡಿದ್ರು. ಬಹಳ ಚೆನ್ನಾಗಿ ಏನು ಮಂತ್ರವನ್ನು ಹೇಳ್ತಾ ತುಂಬ ಚೆನ್ನಾಗಿ ಪೂಜೆ ಮುಗಿಸಿದ್ರು. ಹಾಗೆ ನೋಡಿ ಇವಾಗ ಬನ್ನಿ ಕಡಿಯುವ ಶಾಸ್ತ್ರ ಮುಗೀತು. ಇವರು ಬನ್ನಿ ಕಡಿಯುವ ಶಾಸ್ತ್ರ ಅಂತ ಹೇಳ್ತಾರಂತೆ. ಒಂದೊಂದು ಕಡೆ ಒಂದೊಂದು ಪದ್ಧತಿ ಇರತ್ತೆ. ನಾವು ಬನ್ನಿ ಮುಡಿಯುವ ಶಾಸ್ತ್ರ ಅಂತ ಹೇಳ್ತೀವಿ, ಇವರು ಬನ್ನಿ ಕಡಿಯೋದು ಅಂತ ಹೇಳ್ತಾರೆ. ಸೊ ಈಗ ಬಹಳ ಚೆನ್ನಾಗಿ ಬನ್ನಿ ಕಡಿಯುವ ಶಾಸ್ತ್ರವನ್ನು ಮುಗಿಸಿದ್ರು. ಕಡಿದ ತಕ್ಷಣ ಆ ಬಾಳೆ ಗಿಡವನ್ನು ಕಡಿದ ತಕ್ಷಣ ಎಲ್ಲರೂ ಬನ್ನಿನ ಕಿತ್ಕೊಳ್ಳೋಕ್ಕೆ ನಾನು ಮುಂದೆ ನೀನು ಮುಂದೆ ಅಂತ ಹೇಳಿ ನೂಕು ನುಗ್ಗುಲಾಗಿ ಆ ಬನ್ನಿಯನ್ನು ಕಿತ್ಕೊಂಡ್ರು. ಆ ಬನ್ನಿ ಆ ಕೊಂಬೆಯಲ್ಲಿ ಒಂದು ಚೂರುನೂ ಬನ್ನಿ ಬಿಡದ ಹಾಗೆ ಎಲ್ಲವನ್ನು ಕಿತ್ಕೊಂಡ್ರು. ಸೊ ಅದು ಇಲ್ಲಿಯ ಶಾಸ್ತ್ರ ಸಂಪ್ರದಾಯ. ಬಹಳ ಚೆನ್ನಾಗಿ ಮಾಡಿದ್ರು. ನಾನು ಇದು ಈ ರೀತಿ ಮೊದಲು ನೋಡಿದ್ದು ಖುಷಿ ಆಯಿತು, ಭಾಳ ಖುಷಿ ಆಯಿತು ನನಗೆ. ಸೊ ಇಂಥ ಒಂದು ವಿಡಿಯೋವನ್ನು ಶೂಟ್ ಮಾಡೋಕ್ಕೆ ನನಗೆ ಅವಕಾಶ ಸಿಕ್ಕಿದ್ದು ನನಗೆ ಇನ್ನೂ ಒಂದು ರೀತಿ ಹೆಮ್ಮೆಯ ವಿಚಾರ. ನೋಡಿ ಇವಾಗ ಬನ್ನಿ ಎಲ್ಲರೂ ಕಿತ್ಕೊಂಡು ಎಲ್ಲರೂ ಬನ್ನಿ ಮುಡಿಯುವ ಮುಂಚೆ ತಾಯಿಗೆ ಮಂಗಳಾರತಿಯನ್ನು ಮಾಡ್ತಾ ಇದ್ರು. ಸೊ ಇನ್ನೇನು ಮುಗಿತಾ ಬಂತು. ಇದು ನನ್ನ ಕೊನೆಯ ವಿಡಿಯೋ ಆಗಿತ್ತು, ವಿಜಯದಶಮಿಯ ವಿಡಿಯೋ. ಸೊ ಎಲ್ಲರೂ ಇದುವರೆಗೂ ನಾನು ಲೇಟಾಗಿ ಹಾಕಿದ್ರೂ ಸಪೋರ್ಟ್ ಕೊಟ್ಟಿದ್ದೀರಿ, ಸಪೋರ್ಟ್ ಮಾಡಿದ್ದೀರಿ, ಹಾರೈಸಿದ್ದೀರಿ. ಸೊ ನಿಮಗೆಲ್ರಿಗೂ ನನ್ನ ಪ್ರೀತಿಯ ಧನ್ಯವಾದಗಳು. ಸೊ ಹೀಗೆ ಇನ್ನು ಮುಂದೆ ಬರುವಂಥ ವಿಡಿಯೋಗಳಿಗೂ ನಿಮ್ಮ ಸಪೋರ್ಟ್ ಸಹಕಾರ ಇದ್ದೇ ಇರತ್ತೆ ಅಂತ ನಾನು ಖಂಡಿತವಾಗ್ಲೂ ಪುನಃ ಪುನಃ ಹೇಳ್ತಾ ಇರ್ತೀನಿ. ಯಾಕಂದರೆ ನಿಮ್ಮ ಸಪೋರ್ಟ್ಗೆ ನಾನು ಕೂಡ ಎಷ್ಟು ಋಣಿಯಾಗಿದ್ದರೂ ಕಡಿಮೆ ಅಂತಲೇ ಅನಿಸತ್ತೆ. ನನಗೆ ನಾನು ಅಂದ್ಕೊಂಡಿರಲಿಲ್ಲ ಇಷ್ಟು ಸಪೋರ್ಟನ್ನು ನೀವೆಲ್ಲರೂ ಕೊಡ್ತೀರಾ ಅಂತ. ಬಹಳಷ್ಟು ಸಪೋರ್ಟ್ ಕೊಟ್ಟಿದ್ದೀರಿ, ಧನ್ಯವಾದಗಳು ನಿಮಗೆ. ಸೊ ಇನ್ನೇನು ಮಂಗಳಾರತಿ ಕೊಡ್ತಾ ಇದ್ದಾರೆ, ನೀವು ಕೂಡ ಮಂಗಳಾರತಿ ತಗೊಳ್ಳಿ, ನಾನು ಕೂಡ ಮಂಗಳಾರತಿ ತಗೊಂಡು ಇಲ್ಲಿಗೆ ಈ ವಿಡಿಯೋ ಕೊನೆಯ ವಿಡಿಯೋವನ್ನು ಮುಗಿಸ್ತಾ ನನ್ನ ಮಾತುಗಳನ್ನು ಸಹ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಧನ್ಯವಾದಗಳು. ಇದುವರೆಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಿ, ಧನ್ಯವಾದಗಳು ಸ್ನೇಹಿತರೆ.
ಪ್ರಾರ್ಥನಾ ಪ್ರಾರ್ಥನೆ ಪ್ರಾರ್ಥನೆಯನ್ನು ಮಾಡ್ಕೊಂಬಿಡಿ. ಅವಾ ದೇವತಾಭ್ಯೋ ನಮೋ ನಮಃ, ಚೌಡೇಶ್ವರಿ ದೇವತಾಭ್ಯೋ ನಮೋ ನಮಃ. ಎಲ್ಲರಿಗೂ ಕೂಡ ಸುಖ ಶಾಂತಿ ನೆಮ್ಮದಿ ಜೀವನವನ್ನ ಪ್ರಾಪ್ತಿಯನ್ನು ಮಾಡಿ ನಿನ್ನ ಅನುಗ್ರಹ ದೀರ್ಘಾಯುಷ್ಯ ದೀರ್ಘ ಸುಮಂಗಲಾಭಿವೃದ್ಧಿ ಪುತ್ರಪೌತ್ರಾದಿ ವಿವಾಹಾದಿ ಭಾಗ್ಯಾದಿಗಳು ಪ್ರಾಪ್ತವಾಗಿ ಯಾವುದೇ ವಿಘ್ನಗಳಿದ್ರು ಕೂಡ ಎಲ್ಲವೂ ನಿವಾರಣೆಯಾಗಿ ಉದ್ಯೋಗದಲ್ಲಿ ಒಳ್ಳೆಯ ಸ್ಥಾನ ಗೌರವಾದಿಗಳು ಪ್ರಾಪ್ತವಾಗಿ ವ್ಯಾಪಾರದಲ್ಲಿ ಒಳ್ಳೆಯ ಯಶಸ್ಸು ಮತ್ತು ಕೀರ್ತಿ ಲಾಭವು ಪ್ರಾಪ್ತವಾಗಲಿ ಅಂತೇಳಿ ಎಲ್ಲರೂ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ.
ಆಯ್ತು ಕಣ್ರಿ.
ಅವಾಯಿತ ದೇವತಾಭ್ಯೋ ನಮೋ ನಮಃ. ಹೇಳಿ ಎಲ್ಲರೂ ಸ್ವಸ್ತಿ.
ಸ್ವಸ್ತಿ.
ಶ್ರದ್ಧಾ ಮೇಧಾ ಯಶಃ ಪ್ರಜ್ಞಾ ವಿದ್ಯಾ ಬುದ್ಧಿಂ ಬಲಂ ಶ್ರಿಯಂ ಆಯುಷ್ಯಂ ತೇಜೋ ಆರೋಗ್ಯಂ ದೇಹಿ ಮೇ ಪರಮೇಶ್ವರ ದೇಹಿ ಮೇ ಶಬ್ದ ಚೌಡೇಶ್ವರಿ ಗತಂ ಪಾಪಂ ಗತಂ ದುಃಖಂ ಗತಂ ದಾರಿದ್ರ ಏವಚ ಆಗತ ಸುಖ ದಾಂಪತ್ಯ ಪುಣ್ಯಾತ್ ತವ ದರ್ಶನ ಕಾತ್ಯಾಯನಾಯ ವಿದ್ಮಯೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್.
ಶ್ರದ್ಧಾ ಮೇಧಾ ಬುದ್ಧಿಂ ಬಲಂ ಆಯುಷ್ಯಂ ತೇಜೋ ಆರೋಗ್ಯಂ ದೇಹಿ ಮೇ ಪರಮೇಶ್ವರ ದೇಹಿ ಮೇ ಶಬ್ದ ಚೌಡೇಶ್ವರಿ ಗತಂ ಪಾಪಂ ಗತಂ ದುಃಖಂ ಗತಂ ದಾರಿದ್ರ ಏವಚ ಆಗತ ಸುಖ ದಾಂಪತ್ಯ ಪುಣ್ಯಾತ್ ದರ್ಶನ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್.
ಪ್ರಾರ್ಥನಾ ಸಮರ್ಪಯಾಮಿ ನಮಸ್ಕರೋಮಿ.
ಪ್ರಾರ್ಥನಾ ಸಮರ್ಪಯಾಮಿ.
ನೋಡಿ, ಇಲ್ಲಿಂದಲೇ ಮೂರು ಸುತ್ತ ಪ್ರದಕ್ಷಿಣೆ ಹಾಕಿ ತಾಯಿಯನ್ನು ಪ್ರಾರ್ಥನೆ ಮಾಡ್ಕೊಂಡು ನಮಸ್ಕಾರ ಮಾಡ್ಕೊಂಬಿಡಿ.
ನಮಸ್ಕರೋಮಿ.
ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರ ಕೃತಾನಿ ಚ ತಾನಿ ತಾನಿ ವಿನಶ್ಯಂತಿ ಪ್ರದಕ್ಷಿಣಂ ಪದೇ ಪದೇ. ಪಾಪೋಹಂ ಪಾಪಕರ್ಮ ಪಾಪಾತ್ಮಂ ಪಾಪ ಸಂಭವ ತ್ರಾಯಿ ಮಾಂ ಕೃಪಯಾ ದೇವ ಶರಣಾಗತವತ್ಸಲ ಅನ್ಯತಾಂ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯಭಾವೇನ ರಕ್ಷ ಮಾಂ ಜಗದೀಶ್ವರ ರಕ್ಷ ಮಾಂ ಪರಮೇಶ್ವರ ರಕ್ಷ ಮಾಂ ಶಬ್ದ ಚೌಡೇಶ್ವರಿ.
ಶಬ್ದ ಚೌಡೇಶ್ವರಿ ದೇವಿಯೈ ನಮಃ.
ಆತ್ಮಪ್ರಶ್ನ ನಮಸ್ಕಾರಾಂ ಸಮರ್ಪಯಾಮಿ.